ಕಾಲುಗಳನ್ನ ಕೈಗಳನ್ನ ತೊಳಿತಕ್ಕಂತಹ ಭಕ್ತಾದಿಗಳು ನೀರನ್ನ ಮಿತವಾಗಿ ಬಳಸಬೇಕಾಗಿ ಮನವಿ. ಹಾಗೆಯೇ ದೇವಸ್ಥಾನದ ಆವರಣದಲ್ಲಿ ಇರ್ತಕ್ಕಂತಹ ತೆಂಗಿನ ಸಸಿಗಳು ಮತ್ತು ಅಡಕೆ ಸಸಿಗಳನ್ನ ತಮ್ಮ ಮನೆಯ ಮಕ್ಕಳಂತೆ ನೋಡಿಕೊಳ್ಳಬೇಕಾಗಿ ಮನವಿ.
ಅಣ್ಣ, ನಿಮ್ಮ ಹೆಸರು? ಹೇಮೇಶ್. ಯಾವ್ರಣ್ಣ?
ಸಿ ಹಳ್ಳಿ ಇದಾವೆ.
ಸಿ ಹಳ್ಳಿಯವರು. ಅಣ್ಣ, ನಿಮ್ಮ ಕರುಗಳು ಎಷ್ಟಲ್ಲವೆ?
ಹೋಟೆಲ್ಗಳ ಮಾಲೀಕರು ತೆಂಗಿನ ಬುಡಕ್ಕೆ
ಒಂದು ಅಲ್ಲಿಗೆ ಬಿದ್ದೈತೆ ಈಗ, ಇದು ಬಿನ ಇನ್ನೂ ಅಲ್ಲಾಗಿಲ್ಲ.
ಒಂದು ಅಲ್ಲಿಗೆ ಬಿದ್ದೈತೆ, ಇನ್ನು ಹಾಲಲ್ಲೊಂದು ಅಲ್ಲಾಗಿರೋದೊಂದು.
ಯಾವುದೇ ತರಹದ ತ್ಯಾಜ್ಯದ ನೀರುಗಳನ್ನ
ಅಣ್ಣ, ಬೆಲೆ ಏನಾಗವೆ?
ಬೆಲೆ ಇವಾಗ ತಗೊಬಂದೆ, ಈಗ ಒಂದು ಅರ್ಧ ಗಂಟೆ ಆಯ್ತು ತಗೊಂಡು ಬಂದು 1,06,000.
ನೀವು ತಿಂಡಿಗಳು,
ಈಗ ತಂದಿರೋದು 1 ಲಕ್ಷ.
ಇದೇ ಜಾತ್ರೆಯಲ್ಲಿ ಮದೇಪುರದವ್ರ ಹತ್ರ ಇದೆ
ತಿನಿಸುಗಳು, ಇನ್ನಿತರ
ಎಷ್ಟಾಯಿತು ಬೆಲೆ?
1,06,000.
1,06,000
ಮಾಡಿ ವೇಸ್ಟ್ ಆದಂತಹ
ನಾವೇ ಸುಳ್ಳೇನಿಲ್ಲ ಹೇಳಿಲ್ಲ ಅಷ್ಟೇ.
ಈಗ ತಂದಿರೋದು.
ಈಗ ತಂದೆ
ನೀರನ್ನ ಯಾವುದೇ ಕಾರಣಕ್ಕೂ
ಅಣ್ಣ, ಮೊದಲು ನಿಮ್ಮ ಹತ್ರ ಎತ್ತಿದ್ವಾ?
ಎತ್ತಿದ್ದು ಎತ್ಗಳು ಕೊಟ್ಬಿಟ್ಟೆ.
ತೆಂಗಿನ ಸಸಿಗಳ
ಯಾವಾಗ ಕೊಟ್ರಿ?
ಈಗ ಒಂದು 1 ಅವರ್ ಆಯ್ತು ಎತ್ಗಳು ಕೊಟ್ಟು,
ಬುಡಕ್ಕೆ ಹಾಕಬಾರ್ದು.
ಇಲ್ಲೇ ಕೊಟ್ರಿ, ಇಲ್ಲೇ ತಗೊಂಡ್ರಿ ಪುನಃ.
ಇಲ್ಲೇ ಕೊಟ್ಟು ಇಲ್ಲೇ ತಗೊಂಡು
ಹಾಗೆಯೇ ಇದು
ಅವು ಏನು ಬೆಲೆ ಕೊಟ್ರಿ?
1,25,000 ರೂಪಾಯಿ.
ನಮ್ಮ ಜಾತ್ರೆ, ನಮ್ಮೂರ ಜಾತ್ರೆ, ನಮ್ಮೆಲ್ಲರ ಜಾತ್ರೆ.
1,25,000ಕ್ಕೆ. ಅವು ಎಷ್ಟಲ್ಲಿದ್ದು?
ಅವು ಕಡೆ ಬಿತ್ತು, ಕಡೆಯಲ್ಲ
ಹಾಗಾಗಿ
ಕಡೆ ಅಲ್ಲ.
ಕಡೆಯಲ್ಲ.
ಈ ಜಾತ್ರೆಯಲ್ಲಿ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆಯನ್ನು
ಇವಣ್ಣ, ಈಗ ನೀವು ಆ ಎತ್ತುಗಳಿಗೆ ಏನೇನು ಮೇವು ಕೊಡ್ತಿದ್ರಿ?
ತಿಂಡಿ, ಹುರುಳಿ ನುಚ್ಚು, ಹಿಂಡಿ, ಬೂಸ, ಕಡಲೆ ಹೊಟ್ಟು ಮತ್ತು ಒಣಹುಲ್ಲು.
ನೀಡಿರುವ ಉದ್ದೇಶದಿಂದ ಅಂಗಡಿಗಳ ಮಾಲೀಕರು
ಹಸಿ
ಒಣಲ್ಲ.
ತಮ್ಮ ತಮ್ಮ ಅಂಗಡಿಗಳ ಮುಂಭಾಗ ಸ್ವಚ್ಛತೆಯನ್ನ
ಸಿಕ್ಕುದು ಹಸಿ ಜೋಳ.
ಅಂದರೆ ಈ ಕರುಗಳು ತಗೊಂಡಿದ್ದೀರಾ, ಇದರಲ್ಲಿ ಕೆಲಸ ಎಲ್ಲ ಮಾಡ್ತೀರಾ?
ಕಾಪಾಡಿಕೊಳ್ಳಬೇಕಾಗಿ ಮನವಿ.
ಕೆಲಸ ಉಳುಮೆ ಮತ್ತು ಗಾಡಿ ಸಾಧಾರಣವಾಗಿ ಮಾಡವ್ರೆ ಅಂತ ಹೇಳಿದ್ರು. ಈಗೇನು ಕೆಲಸ ಇಲ್ವ, ಸಮ್ಮರ್ ಬೇಸಿಗೆ ಇವಾಗ ಕೆಲಸ ಇಲ್ಲ.
ಹಾಗೆಯೇ ಅಂಗಡಿಗಳ ಮಾಲೀಕರು ತಮ್ಮ ತಮ್ಮ ಅಂಗಡಿಗಳ
ಕೆಲಸದ ಕೆಲಸ ಮಾಡ್ತೀರಾ?
ಕೆಲಸ ಇದ್ರೆ ಕೆಲಸ.
ಮುಂಭಾಗ ಅಥವಾ ಬಲಬದಿಯಲ್ಲಿ ಇಲ್ಲ ಎಡಬದಿಯಲ್ಲಿ ಕಡ್ಡಾಯವಾಗಿ ಕಸದ ಬುಟ್ಟಿಗಳ
ಇನ್ನು ಎಳೆ ಮಕ್ಕಳು ಅಂತ ಸಾಕೋರೆ ಮುಂದಕ್ಕೆ ಬೆಳವಣಿಗೆ ಆಯ್ತವೆ,
ಮುಂದಕ್ಕೆ ಒಳ್ಳೆ ಎತ್ತಾಯ್ತವೆ.
ವ್ಯವಸ್ಥೆಯನ್ನ ಮಾಡತಕ್ಕದ್ದು.
ಒಳ್ಳೆ ಆಯ್ತವೆ.
ನೀವೀಗ ಏನಾರು ಸೇಲ್ ಮಾಡೋ ಐಡಿಯಾ ಇದೆಯಾ?
ವಿಶೇಷವಾಗಿ
ನೋಡೋಣ, ಬಂದರೆ ಕೊಡ್ತೀವಿ, ಇಲ್ಲ ಅಂದರೆ ಮನೇಲಿ.
ಬಂದರೆ
ಕಲ್ಲಂಗಡಿ
ಇನ್ನೊಂದು
ಕೊಡ್ತೀರಲ್ಲ, ತಗೋ
ಅಂಗಡಿಯ ಮಾಲೀಕರು, ಗೋಬಿ ಅಂಗಡಿಯ ಮಾಲೀಕರು, ಪಾನಿಪುರಿ ಅಂಗಡಿಯ
2 ದಿನ ಅಷ್ಟೇ, ನಾಡಿದ್ದು ಶುಕ್ರವಾರ ಶನಿವಾರ ತನಕ ಅಷ್ಟೊತ್ತಲ್ಲಿ ಬಂದರೆ ಕೊಡ್ತೀವಿ, ಇಲ್ಲ ಊರಿಗೆ ಬಂದ್ಮೇಲೆ ಕೊಡೋಣ, ಸಾಕ್ತೀವಿ.
ಸಾಕ್ತೀರ.
ಮಾಲೀಕರು ಹಾಗೂ ಐಸ್ ಕ್ರೀಮ್ ಅಂಗಡಿಯ ಮಾಲೀಕರು
ನೀವೇನೇನು ಕೆಲಸ ಮಾಡ್ತೀರಾ ಎತ್ತುಗಳಲ್ಲಿ?
ನಾವು ಕಬ್ಬೆ ಹೊಡಿತಿದ್ದೋ,
ತಮ್ಮ ತಮ್ಮ ಅಂಗಡಿಗಳ
ಕಬ್ಬು ಹೊಡಿತೀರ?
ಕಬ್ಬು ಹೊಡಿತಿದ್ರೆ ಮತ್ತೆ ನಮ್ಮ ಆರಂಭ.
ಮುಂಭಾಗ ಎರಡೆರಡು ಕಸದ ಬುಟ್ಟಿಗಳ ವ್ಯವಸ್ಥೆಯನ್ನ ಮಾಡತಕ್ಕದ್ದು.
ಆರಂಭ. ಅಣ್ಣ, ನೀವು ಎತ್ಗಳು ತಗೊಂಡ್ರಲ್ಲ ಇಲ್ಲಿ ಜಾತ್ರೆಲಿ, ಏನು ನೋಡಿ ತಗೊಂಡ್ರಿ?
ಈ ನಿಬಂಧನೆಯನ್ನು ಉಲ್ಲಂಘಿಸಿದ
ಎತ್ತು ಕೂಟ ನೋಡ್ದೋ,
ಕೂಟ.
ಅಂಗಡಿಗಳ ಮಾಲೀಕರಿಗೆ
ಕುಂಟೆ, ಕಣ್ಣು, ಅಣ್ಪಟ್ಟು, ಚರ್ಮ,
ಸ್ವಲ್ಪ ಜೋರ ಮಾತಾಡಿ.
ದಂಡವನ್ನ
ಕೂಟ ಒಂದೇ ಕೂಟ
ಕೂಟ
ವಿಧಿಸಲಾಗುವುದು.
ಐತೆ, ಮತ್ತು ಗುಂಡೆ, ಅಣ್ಪಟ್ಟು ಎರಡು ಒಂದೇ ಮಟ್ಟ ಐತೆ.
ಹಾಗಾಗಿ ಎಲ್ಲ ಅಂಗಡಿಗಳ ಮಾಲೀಕರು ತಮ್ಮ ಅಂಗಡಿಗಳ ಮುಂಭಾಗ ಕಸದ ಬುಟ್ಟಿಗಳ
ಅದು ನೋಡಿ ಕರು ಸಾಕೋರೆ ಚೆನ್ನಾಗೈತದೆ, ಮುಂದೆ ಲೈಫ್ ಐತೆ ಅನ್ನೋ ಒಂದು ಉದ್ದೇಶದಿಂದ ತಗೊಂಡು
ಅಂದರೆ ಒಳ್ಳೆ ಜಾತಿ ಕರುಗಳನ್ನು ತಗೊಂಡಿದ್ದೀರ.
ವ್ಯವಸ್ಥೆಯನ್ನ ಮಾಡತಕ್ಕದ್ದು.
ಒಳ್ಳೆ ಜಾತಿ ಕರುಗಳು.
ಹಾಗೆಯೇ ಇನ್ನೇನೋ ಸ್ವಲ್ಪ ಗಂಟೆಗಳಲ್ಲಿ ದಯಮಾಡಿ ಖಾಲಿ ಇರ್ತಕ್ಕಂಥ ಜಾಗದಲ್ಲಿ ಹಾಕ್ಬೇಕು.
ಸರಿ ಅಣ್ಣ.
ತಮ್ಮ ತಮ್ಮ ಚಪ್ಪರಗಳ ಮುಂಭಾಗ ಇರ್ತಕ್ಕಂತಹ ವಾಹನಗಳನ್ನ, ಎರಡು ಚಕ್ರದ ವಾಹನಗಳಾಗಲಿ ಅಥವಾ ನಾಲ್ಕು ಚಕ್ರಗಳ ವಾಹನಗಳಾಗಲಿ, ಯಾವುದೇ ತರಹದ ವಾಹನಗಳನ್ನ ರಸ್ತೆಯ ಬದಿಯಲ್ಲಿ ನಿಲ್ಲಿಸಬಾರದು.
ನೋಡಿ ಸ್ನೇಹಿತರೆ, ಇವು ಹಾಲಲ್ಲಿ ಕರುಗಳು. ಇವು ತುಂಬ ಒಳ್ಳೆ ಜಾತಿಲಿದ್ದಾವೆ. ಈಗ ಅದ್ರ ಕಂಪ್ಲೀಟ್ ಡೀಟೇಲ್ಸ್ ಹೇಳ್ತೀನಿ ಬನ್ನಿ.
ಏಕೆಂದ್ರೆ ಸಾರ್ವಜನಿಕರು ಜಾತ್ರೆಯ
ಅಣ್ಣ, ನಿಮ್ಮ ಹೆಸರು?
ಭಾಸ್ಕರ ಅಂತ.
ಭಾಸ್ಕರ.
ಆವರಣಕ್ಕೆ ಬಾಯಿ ಬೀಗದ
ಯಾವ ಅಣ್ಣ ನಿಮ್ಮದು?
BCL.
ಬಿ.ಸೀ ಹಳ್ಳಿ.
ಸಮೇತ ಬರ್ತಾ ಇದೆ.
ಅಣ್ಣ, ನಿಮ್ಮ ಕರುಗಳು ಎಷ್ಟಲ್ಲಾಗವೆ?
ಈಗ ಅಲ್ಲಾಗಿಲ್ಲ.
ಹಾಗಾಗಿ ಮುಖ್ಯ ಹೆದ್ದಾರಿಯಲ್ಲಿ ಸ್ವಚ್ಛತೆಯನ್ನ
ಅಲ್ಲಾಗಿಲ್ಲ. ಬೆಲೆ ಏನಾಗವೆ?
ಬೆಲೆ ಇವು 2 ಲಕ್ಷ.
ಕಾಪಾಡಿ ತಮ್ಮ ಚಪ್ಪರಗಳ ಮುಂಭಾಗ
2 ಲಕ್ಷ. ನೀವೀಗ ವ್ಯಾಪಾರ ಹೇಳ್ತಾ ಇರೋದು?
2.60 ಹೇಳ್ದೆ.
ಇರ್ತಕ್ಕಂತಹ ವಾಹನಗಳನ್ನ ಖಾಲಿ ಜಾಗಕ್ಕೆ ತೆರವುಗೊಳಿಸಬೇಕಾಗಿ ಈ ಮೂಲಕ ಮನವಿ.
2.60 ಹೇಳ್ತಾ ಇದ್ದೀರ. ಅಣ್ಣ, ಇವಕ್ಕೆ ಏನೇನು ಮೇವು ಕೊಡ್ತೀರಾ?
ರವೆ ಬೂಸ, ಎಲೆ ಬೂಸ, ಅಕ್ಕಿ ನುಚ್ಚು, ಬೆಳಗಿನ ಟೈಮ್ ಗಂಜಿ, ಹಾಲು,
ಗಂಜಿ.
ನೀರನ್ನ ಬಂಡೆಹಳ್ಳಿಯಲ್ಲಿ ನೀರನ್ನ
ಆಮೇಲೆ ಮೇವಲ್ಲಿ ಏನೇನು ಕೊಡ್ತೀರಾ?
ಮೇವು ಒಣಹುಲ್ಲೆ.
ಬಳಸ್ತಾ ಇರುವಂತ ಭಕ್ತಾದಿಗಳು ನೀರನ್ನ ಮಿತವಾಗಿ ಬಳಸಬೇಕು.
ಒಣ್ಣಲ್ಲು. ಹಸಿವಲ್ಲಿ ಏನು ಹಾಕಲ್ಲ.
ಹಾಗೆಯೇ ಶ್ರೀ ಆದಿಶಕ್ತಿ ಮುತ್ತಮ್ಮ ತಾಯಿಯ ದೇವಸ್ಥಾನದ ಮುಂಭಾಗ ಒಂದು ಸುಂದರವಾದಂತಹ ಕಲ್ಯಾಣ ಮಂಟಪವನ್ನ ನಿರ್ಮಾಣ ಮಾಡಲಾಗ್ತಾ ಇದೆ.
ಇವು ನೀವು ಕಾಂಪಿಟೇಷನ್ಗೆ ಬಿಡ್ತೀರಾ ಅಥವಾ ಸುಮ್ಮನೆ ಪೂಜೆಗೆ? ಕಾಂಪಿಟೇಷನ್ಗೆ ಬಿಡ್ತೀರಾ?
ಹಾಗಾಗಿ ಕಲ್ಯಾಣ ಮಂಟಪದ ನಿರ್ಮಾಣ ನಿಧಿ ಸಂಗ್ರಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕಲ್ಯಾಣ
ನೀವು ಎಷ್ಟು ವರ್ಷದಿಂದ ಸಾಕ್ತೀರಣ್ಣ?
ನಾವು ನಮ್ಮ ತಾತನ ಇದರಿಂದಲೂ ನಾವು ಕಟ್ತಾಯಿದ್ದೀವಿ.
ಅಂದರೆ ತಲೆಮಾರಿಂದ ಸಾಕ್ತಾಯಿದ್ದೀರಾ.
ಮಂಟಪಕ್ಕೆ ಮುಂಭಾಗ ಇರ್ತಕ್ಕಂತಹ ಮಳಿಗೆ ಅಂಗಡಿಯಲ್ಲಿ ತಮ್ಮ
ಆಮೇಲೆ ಅಣ್ಣ, ಇವು ಎಲ್ಲಾರು ಕಾಂಪಿಟೇಷನ್ ಬಿಟ್ಟಿದ್ದೀರಾ ಇವು?
ಬಿಟ್ಟಿದ್ದೋ ಬೇಬಿಲಿ
ಧನ ಸಹಾಯವನ್ನ ಮಾಡಿ
ಬೇಬಿಲಿ ಪ್ರೈಸ್ ಏನಾಯ್ತು?
ಪ್ರೈಸ್ ಅಲ್ಲ ಆಗಲಿಲ್ಲ.
ಟೋಕನ್ ಅನ್ನು ಕಡ್ಡಾಯವಾಗಿ ಪಡೆಯತಕ್ಕದ್ದು.
ಪ್ರೈಸ್ ಆಗಿಲ್ಲ.
ಹಾಗೆಯೇ ದೇವಸ್ಥಾನದ ಸುತ್ತ ದನಗಳನ್ನ
ಅಂದರೆ ನೀವು ಈ ಕರುಗಳು ತಂದ್ರಲ್ಲ, ಏನು ನೋಡ್ತಂದ್ರಿ ಇವು?
ಕೂಟ
ಕೂಟ,
ಹೊಡಿತಾ ಇರುವಂತಹ
ಬಣ್ಣ
ಬಣ್ಣ, ಆಮೇಲೆ ಒಳ್ಳೆ ಜಾತಿ ಕರು ಅಂತ.
ರಾಸುಗಳ ಮಾಲೀಕರು
ಒಳ್ಳೆ ಜಾತಿ ಕುಲ ಚೆನ್ನಾಗೈತೆ.
ಅಂದರೆ ನೀವು ಎಲ್ಲಿ ತಂದದ್ದು ಈ ಕರುಗಳು?
ದನಗಳನ್ನ ಗಾರೆಯ ನೆಲದ ಮೇಲೆ ಬಿಟ್ಟು ಮಣ್ಣಿನ
ನಾವು ಬಿದರ್ಕಟ್ಟೆ, ಬಿದರ್ಕಟ್ಟೆ.
ಬಿದಿರುಕಟ್ಟೆ.
ನೆಲದಲ್ಲಿ ಹೊಡಿಬೇಕು. ರಾಸುಗಳ ಮಣ್ಣಿನ ನೆಲದಲ್ಲಿ ಹೊಡಿಬೇಕು. ರಾಸುಗಳ ಮಾಲೀಕರ ಗಮನಕ್ಕೆ ದಯಮಾಡಿ ರಾಸುಗಳನ್ನ ಮಣ್ಣಿನ ಮೇಲೆ ಹೊಡಿರಪ್ಪ,
ಅಣ್ಣ, ಇವು ಎಷ್ಟಲ್ಲವೆ?
ಕಡೆ ಬಿದ್ದಾವೆ.
ಗಾರೆ ಮೇಲೆ ಹೊಡಿಬೇಡಿ.
ಕಡೆ ಬಿದ್ದಾವೆ.
ನೋಡಿ, ನೀವೇ ನೋಡ್ತಾ ಇದ್ದೀರಾ ಎಷ್ಟೊಂದು ಗಲೀಜಾಗ್ತಾ ಇದೆ ಅಂತ.
ಬೆಲೆ ಏನಾಗೋಣ?
ಬೆಲೆ 1.40.
ಮತ್ತೆ ಮತ್ತೆ ಸ್ವಚ್ಛಗೊಳಿಸ್ಲಿಕ್ಕಾಗಲ್ಲ.
1.40.
ತೇರ್ನಾಳ್ಗಳು ಒಂದ್ ಸ್ವಲ್ಪ ದಿನ ಬಂದು
ಅಣ್ಣ, ಇವು ಕೆಲ್ಸಕ್ಕ ಇಲ್ಲ ಶೋಕಿಗ?
ಇವು ಕೆಲಸಕ್ಕೆ.
ಕೆಲಸಕ್ಕೆ.
ದೇವಸ್ಥಾನದ ಸುತ್ತ ಶುಚಿಗೊಳಿಸ್ಬೇಕು.
ಅಂದರೆ ಎಲ್ಲಿ ತಂದದ್ದು ಇವು?
ಇವು ದನ್ಗೂರು
ತೇರ್ನಾಳ್ಗಳು ಒಂದ್ ಸ್ವಲ್ಪ ದಿನ
ದನಗೂರು,
ಮಳವಳ್ಳಿ ಹತ್ರ.
ಇನ್ನೇನು ಬಾಯಿ ಬೀಗದ ಸಮೇತ ಪೂಜೆ ಬರುವ ಮುನ್ನ
ಮಳವಳ್ಳಿ ಹತ್ರ. ಅಂದರೆ ಇವಕ್ಕೆ ಏನೇನು ಮೇವು ಕೊಡ್ತೀರಾ?
ಇವಕ್ಕೂ ಅಕ್ಕಿ ನುಚ್ಚು, ರವೆ ಬೂಸ, ಎಲೆ ಬೂಸ.
ದೊಡ್ಡ ತಾಯಿಯ ದೇವಸ್ಥಾನದ ಸುತ್ತ ಮತ್ತೆ ಚಿಕ್ಕುಚ್ಚಮ್ಮ ತಾಯಿಯ ದೇವಸ್ಥಾನದ
ಹುಲ್ಲು, ಒಣ್ಣಲ್ಲು. ಅಂದರೆ ಇವು ಕಾಂಪಿಟೇಷನ್ಗೆ ಏನಾರು ಬಿಡ್ತಾರಾ ಅಥವಾ ಸುಮ್ಮನೆ ಪೂಜೆಗೆ?
ಪೂಜೆ ಬಂಡಿಗೆ ಬೇಕಲ್ಲ ನಮಗೆ,
ಸುತ್ತ ಇರ್ತಕ್ಕಂತಹ ಪ್ಲಾಸ್ಟಿಕ್
ಬಂಡಿಗೆ ಬೇಕು.
ಬಂಡಿಗೆ ಬೇಕು.
ಮತ್ತು ಇನ್ನಿತರ ತ್ಯಾಜ್ಯ ವಸ್ತುಗಳನ್ನ ಅಂಗಳವನ್ನ ಸ್ವಚ್ಛಗೊಳಿಸಬೇಕಾಗಿ ಈ ಮೂಲಕ ಮನವಿ.
ನೋಡಿ ಸ್ನೇಹಿತರೆ, ಈ ಥರ ಕರುಗಳೆಲ್ಲ ಬಂದಿದ್ದಾವೆ ಇಲ್ಲಿ. ಇಲ್ಲಿಗೆ ಸೇಲ್ ಮಾಡೋಕ್ಕೆ ಬರಲ್ಲ ಅಂದ್ರೂ ಪೂಜೆ ಮಾಡ್ಸೋಕಾರು ಬಂದೇ ಬರ್ತಾರೆ ಇಲ್ಲಿ. ಸೊ ನೋಡ್ಬೋದು, ಇದು ಕೂಡ ಒಳ್ಳೆ ಕರು ಇದು, ಬಟ್ ಸ್ವಲ್ಪ ಬಣ್ಣ ಕೆಟ್ಟಿದೆ ಅಷ್ಟೇ. ಬೆಲೆ ಏನು ಹೇಳ್ತಾರಣ್ಣ ಈ ಕರುಗೆ? ಇದಕ್ಕೆ 55. ಓರಿ ಕರ ಅಲ್ಲ ಇದು ಅಣ್ಣ? ಈ ಓರಿಗೆ 1.30. ಏನು ಬಿತ್ತನೆಗ ಅಥವಾ ಎತ್ತು ಮಾಡ್ತಾರ? ಸೇಲ್ಗೆ. ವಯಸ್ಸು ಎಷ್ಟಾಗಿರ್ಬೋದು ಅಣ್ಣ ಇದಕ್ಕೆ? 12 ತಿಂಗಳು. ಅಂದರೆ ಒಂದು ವರ್ಷದ ಕರ, ಇನ್ನೂ ವರ್ಷ ಆಗಿಲ್ಲ. ನೋಡಿ ಸ್ನೇಹಿತರೆ, ಇವೆಲ್ಲ ಕೆಲಸದ ದನಗಳು. ಶೋಕಿಗೂ ಸಾಕ್ತಾರೆ, ಕೆಲಸನೂ ಮಾಡ್ತಾರೆ, ಎರಡನ್ನೂ ಮಾಡ್ತಾರೆ ಅವರು.
ನಾಳೆ ಮೆರವಣಿಗೆ.
ಒಳಗಡೆ ಒಂದೆರಡು ಆಳುಗಳು ಎಲ್ಲ ಸುತ್ತ ಕ್ಲೀನ್ ಮಾಡಬೇಕು. ದೊಡ್ಡುಚ್ಚಮ್ಮ ತಾಯಿಯ ದೇವಸ್ಥಾನದ ಒಳಗಡೆನೂ ಕೂಡ ಒಂದೆರಡು ಆಳುಗಳು ಕ್ಲೀನ್ ಮಾಡಬೇಕು. ಇದು ರಾಸುಗಳ ಮಾಲೀಕರಿಗೆ ಕಡೆಯ ಆಜ್ಞೆ. ಜಾಗದಲ್ಲಿ ಹೊಡೀರಿ, ಇಲ್ಲ ನೀವು ಹೊಡೆದ ಮೇಲೆ ಬಸವಣ್ಣನ ಚಪ್ಪಲು ಕಟ್ಟಾಕ್ಬಿಟ್ಟು ನೀವು ಬಂದು ಸುತ್ತ ಎಲ್ಲ ಗುರ್ಸ್ಕೊಟ್ಬಿಟ್ಟು ಹೋಗ್ಬೇಕಾಯ್ತದೆ ನೋಡಿ.
ನೋಡಿ ಸ್ನೇಹಿತರೆ, ಇದು ಸಿ ಹಳ್ಳಿ ಅಮ್ಮನ ಜಾತ್ರೆ. ತುಂಬ ದೊಡ್ಡ ಜಾತ್ರೆ ಈ ಸೈಡಲ್ಲಿ. ಮೈಸೂರು ಭಾಗಕ್ಕೆ ಅತಿ ಹೆಚ್ಚು ದನ ಸೇರುವಂಥವು, ಹಾಗೆ ಚಪ್ರ ಹಾಕುವಂಥ ದೊಡ್ಡ ಜಾತ್ರೆ ಅಂದರೆ ಇದೇನೆ. ನೋಡ್ಬೋದು, ಒಳ್ಳೊಳ್ಳೆ ದನಗಳು ಹೆಚ್ಚು ಇಲ್ಲಿ ಬರೋದು. ಕರುಗಳು ಬರ್ತವೆ, ಎತ್ತುಗಳು ಬರ್ತವೆ, ಬಟ್ ದನ ಹೆವಿ, ತುಂಬ ಚಾಂಪಿಯನ್ ದನಗಳೆಲ್ಲ ಬರ್ತವೆ ಇಲ್ಲಿ.